ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಹದಿನೆಂಟು ಹತ್ತೊಂಬತ್ತನೇ ಕಂತಿನ ಹಣ ಯುಗಾದಿ ಹಬ್ಬಕ್ಕೆ ಬರುತ್ತೆ ಅಂತ ತಿಳಿಸಿದ್ರಲ್ಲ, ಹಬ್ಬ ಕೂಡ ಇನ್ನೇನು ಹತ್ರ ಬರ್ತಾ ಇದೆ, ಯಾವಾಗ ಬರುತ್ತೆ, ಯಾವಾಗಿಂದ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಇನ್ನೊಂದಿಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ನಮಗಿನ್ನೂ ಹದಿನೇಳನೇ ಕಂತಿನ ಹಣನೇ ಬಂದಿಲ್ಲ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು. ಯಾಕಂತಂದರೆ ಇವಾಗ ಆಲ್ಮೋಸ್ಟ್ ಒಂದು ಬಿಡುಗಡೆ ಆಗಿ ಒಂದು ಹದಿನೈದು ಇಪ್ಪತ್ತು ದಿನ ಆಗೋದಕ್ಕೆ ಬಂತು, ಬಟ್ ಆದರೆ ಇನ್ನೂ ಕೂಡ ಹದಿನೇಳನೇ ಕಂತಿನ ಹಣ ಸುಮಾರು ಜನಕ್ಕೆ ಬಂದಿಲ್ಲ. ಸೊ ಹಾಗಾಗಿ ಹದಿನೇಳನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ, ಅವ್ರಿಗೆ ಯಾವಾಗ ಬರುತ್ತೆ, ಅದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಏನು ಅಪ್ಡೇಟನ್ನು ಕೊಟ್ಟಿದ್ದಾರೆ ಎಲ್ಲ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಹದಿನೇಳನೇ ಕಂತಿನ ಹಣದ ಬಗ್ಗೆ ತಿಳಿಸ್ಕೊಡ್ತೀನಿ. ಹದಿನೇಳನೇ ಕಂತಿನ ಹಣ ಬಿಡುಗಡೆ ಆಗಿ ಆಲ್ಮೋಸ್ಟ್ ಒಂದು ಹದಿನೈದು ದಿನನೇ ಆಗೋದಕ್ಕೆ ಬಂತು. ಆದರೆ ಇನ್ನೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ನಮ್ಗೆ ಹದಿನೇಳನೇ ಕಂತಿನ ಹಣ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಎಸ್ಪೆಷಲಿ ಉತ್ತರ ಕನ್ನಡ, ಉಡುಪಿ ಮತ್ತು ಮಂಗಳೂರು ಆ ಸೈಡವರು ಜಾಸ್ತಿ ಮಾಡ್ತಾ ಇದ್ದಾರೆ, ಮತ್ತು ಹಾಸನವರು ಕೂಡ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ನಮ್ಗೆ ಇನ್ನೂ ಕೂಡ ಹದಿನೇಳನೇ ಕಂತಿನ ಹಣ ಬಂದಿಲ್ಲ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು. ಇಲ್ಲಿ ಹದಿನೇಳನೇ ಕಂತಿನ ಹಣ ಬಿಡುಗಡೆ ಆಗಿ ಹದಿನೈದು ದಿನ ಆಯಿತು, ಬಟ್ ಆದರೆ ಇದುವರೆಗೂ ಕೂಡ ಒಂದು ಸಿಕ್ಸ್ಟಿ ಪರ್ಸೆಂಟ್ ಅಷ್ಟು ಫಲಾನುಭವಿಗಳಿಗೆ ಮಾತ್ರನೇ ಹದಿನೇಳನೇ ಕಂತಿನ ಹಣ ಬಂದಿರುವಂಥದ್ದು. ಇನ್ನೂ ಕೂಡ ನಲವತ್ತು ಪರ್ಸೆಂಟ್ ಅಷ್ಟು ಫಲಾನುಭವಿಗಳಿಗೆ ಹಣ ಬರಬೇಕು ಹದಿನೇಳನೇ ಕಂತಿನ ಹಣ. ಸೊ ಇವಾಗ ಸರ್ಕಾರದಿಂದನೂ ಕೂಡ ತಿಳಿಸಿದ್ದಾರೆ, ನಿಮ್ಮ ಕಡೆಯಿಂದ ಏನೂ ತೊಂದರೆ ಇಲ್ಲ, ನಮ್ಮ ಕಡೆಯಿಂದನೇ ತೊಂದರೆ ಆಗಿರುವಂಥದ್ದು, ಅಂದರೆ ನಮ್ಮ ಕಡೆಯಿಂದನೇ ಟೆಕ್ನಿಕಲ್ ಇಶ್ಯೂಸ್ ಬರ್ತಾ ಇದೆ. ಸೊ ಹಾಗಾಗಿ ಡಿಲೇ ಆಗ್ತಾ ಇದೆ. ಈ ತಿಂಗಳು ಮೂವತ್ತನೇ ತಾರೀಕು ಅಥವಾ ಮೂವತ್ತೊಂದನೇ ತಾರೀಕು ಅಷ್ಟರಲ್ಲಿ ಹದಿನಾರನೇ ಕಂತಿನ ಹಣ ಪೆಂಡಿಂಗ್ ಇದೆ, ಹದಿನಾರನೇ ಕಂತಿನ ಹಣ ಬಂದಿಲ್ಲ ಅಂದರೆ ಅದನ್ನು ಕೂಡ ಕ್ಲಿಯರ್ ಮಾಡ್ತೀವಿ. ಹದಿನೇಳನೇ ಕಂತಿನ ಹಣನೂ ಕೂಡ ಅಷ್ಟೇ ಈ ತಿಂಗಳು ಮೂವತ್ತನೇ ತಾರೀಕು ಅಷ್ಟರಲ್ಲಿ ಎಲ್ಲರಿಗೂ ಕೂಡ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಎಲ್ಲರೂ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ. ಇವತ್ತು ಇಪ್ಪತ್ನಾಲ್ಕನೇ ತಾರೀಕು ಆಗಿರೋದ್ರಿಂದ ಇನ್ನೊಂದು ಆರು ಏಳು ದಿನ ಅಷ್ಟೇ, ಬಹುಶಃ ಆರು ಆರು ಏಳು ದಿನದಷ್ಟರಲ್ಲಿ ಎಲ್ಲರಿಗೂ ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನೋಡೋಣ, ವೆಯ್ಟ್ ಮಾಡೋಣ, ಇವರು ಹೇಳ್ದಾಗೇನೆ ಬರುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು. ಇನ್ ಕೇಸ್ ಈ ತಿಂಗಳು ಕೂಡ ಬರಲಿಲ್ಲ ಅಂದರೆ ಬಹುಶಃ ನೆಕ್ಸ್ಟ್ ಮಂತು ಕೂಡ ಬರೋ ಚಾನ್ಸಸ್ ಇದೆ. ಇವಾಗ ಮೂವತ್ತನೇ ತಾರೀಕು ಅಷ್ಟರಲ್ಲಿ ಬರುತ್ತೆ ಅಂತಂದರೆ ಇವರು ಸಾಕಷ್ಟು ಬಾರಿ ಈ ರೀತಿ ಅಪ್ಡೇಟ್ ಕೊಡ್ತಾರಲ್ವ, ಸೊ ಹೇಳ್ದಂಗೆ ಬರೋದಿಲ್ಲ. ಕೆಲವೊಂದೊಂದು ಸರಿ ಮಿಸ್ ಆಗುತ್ತೆ, ಕೆಲವೊಂದೊಂದು ಸರಿ ಏನು ಪ್ರತಿ ಬಾರಿನೂ ಕೂಡ ಇದೇ ರೀತಿ ಆಗ್ತಾ ಇದೆ, ಹೇಳಿದ ಡೇಟಿಗೆ ಕರೆಕ್ಟಾಗಿ ಹಣ ಯಾರಿಗೂ ಕೂಡ ಬರ್ತಾ ಇಲ್ಲ. ಸೊ ಹಾಗಾಗಿ ನೋಡೋಣ, ಈ ತಿಂಗಳು ಇಯರ್ ಎಂಡ್ ಇರೋದ್ರಿಂದ ಸೊ ಹಾಗಾಗಿ ಬೇಗ ಕ್ಲಿಯರ್ ಮಾಡ್ಬೋದು ಅನಿಸುತ್ತೆ ಬಹುಶಃ. ವೆಯ್ಟ್ ಮಾಡಿ, ಈ ತಿಂಗಳು ಇನ್ ಕೇಸ್ ಬರಲಿಲ್ಲ ಅಂದರೆ ಮುಂದಿನ ತಿಂಗಳಲ್ಲಂತೂ ಖಂಡಿತವಾಗ್ಲೂ ಬರುತ್ತೆ. ಇದಿಷ್ಟು ಹದಿನೇಳನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಆಯಿತು. ಈಗ ಹದಿನೇಳನೇ ಕಂತಿನ ಹಣ ರಿಸೀವ್ ಮಾಡ್ಕೊಂಡಿರೋರೆಲ್ಲ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಹದಿನೆಂಟು ಹತ್ತೊಂಬತ್ತನೇ ಕಂತಿನ ಹಣ ಈ ದೀಪ ಯುಗಾದಿ ಅಷ್ಟರಲ್ಲಿ ಬರುತ್ತೆ ಅಂತ ತಿಳಿಸಿದ್ರು, ಹಾಗಾದರೆ ಯುಗಾದಿ ಹಬ್ಬದಷ್ಟರಲ್ಲಿ ಬರುತ್ತಾ ಅಂತ ಹೇಳ್ಬಿಟ್ಟು.
ಎರಡು ಕಂತಿನ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಕೂಡ ತಿಳಿಸಿರ್ಲಿಲ್ಲ, ಹಾಗೆ ಹೇಳಿರ್ಲಿಲ್ಲ. ಹದಿನೆಂಟನೇ ಕಂತಿನ ಹಣ ಮಾತ್ರನೇ ಯುಗಾದಿ ಹಬ್ಬಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು ತಿಳಿಸಿದ್ರು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ. ಎಲ್ಲರೂ ಕೂಡ ಪಾಪ ತುಂಬಾ ಖುಷಿಯಾಗಿದ್ರು, ಗೃಹಲಕ್ಷ್ಮಿಯರೆಲ್ಲ ಮಹಿಳೆಯರೆಲ್ಲ ತುಂಬಾ ಖುಷಿಯಾಗಿದ್ರು, ಆ ಯುಗಾದಿ ಹಬ್ಬಕ್ಕೆ ಇನ್ನೆರಡು ಸಾವಿರ ಬರುತ್ತಲ್ಲ ಅಂತ ಹೇಳ್ಬಿಟ್ಟು. ಸೊ ಇವಾಗ ನಿನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಲೇಟೆಸ್ಟಾಗಿ ಅಪ್ಡೇಟ್ ಕೊಟ್ಟಿರುವಂಥದ್ದು, ಆ ಯುಗಾದಿ ಹಬ್ಬಕ್ಕೆ ಹಾಕೋದಿಲ್ಲ, ಅಂದರೆ ಈ ತಿಂಗಳಲ್ಲೇ ಬರೋದಿಲ್ಲ. ಈ ತಿಂಗಳು ಮೂವತ್ತೊಂದನೇ ತಾರೀಕು ಕಳೆದ ನಂತರ ಮಾರ್ಚು ಮಾರ್ಚ್ ಕಳೆದ ನಂತರ ಮುಂದಿನ ತಿಂಗಳಲ್ಲಿ ನಾವು ಎರಡೂ ಕಂತಿನ ಹಣನೂ ಕೂಡ ಒಟ್ಟಿಗೆ ಹಾಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಎರಡು ತಿಂಗಳು ಹಣ ಏನು ಪೆಂಡಿಂಗ್ ಇದೆ ಅದನ್ನು ಎರಡೂ ಕಂತಿನ ಹಣನೂ ಕೂಡ ಮುಂದಿನ ತಿಂಗಳಲ್ಲಿ ಹಾಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಒಂದೇ ಸಾರಿ ನಿಮಗೆ ನಾಲ್ಕು ಸಾವಿರನೂ ಕೂಡ ಬರೋದಿಲ್ಲ. ಈ ಸರಿ ಈ ಥರ ಸಾಕಷ್ಟು ಬಾರಿ ಅಪ್ಡೇಟ್ ಕೊಟ್ಟಿದ್ದಾರೆ, ನಿಮಗೂ ಕೂಡ ಗೊತ್ತಿದೆ. ಇವಾಗ ನಾಲ್ಕು ಸಾವಿರನೂ ಕೂಡ ಒಟ್ಟಿಗೆ ಕೊಡ್ತೀವಿ ಅಂತ ಹೇಳ್ತಾರೆ, ಬಟ್ ಹಂಗೆ ಕೊಡೋದಿಲ್ಲ. ಬಹುಶಃ ಮುಂದಿನ ತಿಂಗಳು ಒಂದು ಹತ್ತನೇ ತಾರೀಕಷ್ಟರಲ್ಲಿ ಒಂದು ಕಂತನ್ನ ಬಿಡುಗಡೆ ಮಾಡ್ಬೋದು, ಅಥವಾ ಮುಂದೆ ಹತ್ತನೇ ತಾರೀಕಷ್ಟರಲ್ಲಿ ಒಂದು ಮಾಡ್ತಾರೆ. ಇನ್ನು ಇನ್ನೊಂದು ಕಂತು ಏನಿದೆ ನಾಲ್ಕು ಸಾವಿರ ಕೊಡ್ತೀವಿ ಅಂದಿದ್ದಾರಲ್ವ, ಇನ್ನೊಂದು ಕಂತಿನ ಮೂವತ್ತನೇ ತಾರೀಕಷ್ಟಲ್ಲಾದರೂ ಕೂಡ ಬಿಡುಗಡೆ ಮಾಡ್ಬೋದು. ಟೋಟಲ್ ನಾಲ್ಕು ಸಾವಿರ ಕೊಡ್ತಾರೆ, ಬಟ್ ಒಂದೇ ಸರಿ ಎರಡೆರಡು ಸಾವಿರನ ಬಿಡುಗಡೆ ಮಾಡಲ್ಲ. ನಾಲ್ಕು ಸಾವಿರನೂ ಕೂಡ ಒಂದೇ ಸರಿ ಬಿಡುಗಡೆ ಮಾಡಲ್ಲ. ಒಂದು ಸರಿ ಎರಡು ಸಾವಿರ ಒಂದು ಕಂತಿನ ಹಣ, ಇನ್ನೊಂದು ಸರಿ ಎರಡು ಸಾವಿರ ಇನ್ನೊಂದು ಕಂತಿನ ಹಣ, ಈ ರೀತಿ ಬಿಡುಗಡೆ ಆಗ್ಬೋದು. ಮುಂದಿನ ತಿಂಗಳಿಗೆ ಮತ್ತೆ ಟೋಟಲ್ ಮೂರು ಕಂತಿನ ಹಣನ ಕೊಡಬೇಕಾಗುತ್ತೆ. ಬಟ್ ಆದರೆ ಮುಂದಿನ ತಿಂಗಳಲ್ಲಿ ಕೇವಲ ನಿಮ್ಗೆ ಎರಡು ಕಂತಿನ ಹಣ ಮಾತ್ರನೇ ಸಿಗುವಂಥದ್ದು. ಆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಇವತ್ತು ನಿನ್ನೆ ತಿಳಿಸಿದಾರಲ್ವಾ, ಇನ್ನು ಉಳಿದಂಥ ಪೆಂಡಿಂಗ್ ಹಣ ಏನಿದೆ ಅದನ್ನು ಮುಂದಿನ ತಿಂಗಳಲ್ಲಿ ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಮುಂದಿನ ತಿಂಗಳಲ್ಲಿ ಹದಿನೆಂಟು ಹಾಗೆ ಹತ್ತೊಂಬತ್ತನೇ ಕಂತಿನ ಹಣ ಬರುತ್ತೆ. ಇನ್ನು ಇಪ್ಪತ್ತನೇ ಕಂತಿನ ಹಣ ಆಲ್ಮೋಸ್ಟು ಮೇಗೆ ಬರೋದು ಅನಿಸುತ್ತೆ. ಯಾಕಂತಂದರೆ ಒಂದು ತಿಂಗಳಲ್ಲಿ ಎರಡೇ ಕಂತಿನ ಕೊಡೋದು. ಇವ್ರು ನಾ ಹೇಳ್ತಾರೆ, ಸಾಕಷ್ಟು ಬಾರಿ ಹೇಳ್ತಾರೆ, ನಾಲ್ಕು ಕಂತು ಪೆಂಡಿಂಗ್ ಇದ್ದರೆ ನಾಲ್ಕು ಕಂತು ಕೊಡ್ತೀವಿ, ಮೂರಿದ್ರೆ ಮೂರು ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಅವರು ಒಂದು ತಿಂಗಳಲ್ಲಿ ನಾಲ್ಕು ಕಂತು ಪೆಂಡಿಂಗ್ ಇಲ್ಲಿ, ಮೂರು ಕಂತು ಪೆಂಡಿಂಗ್ ಇಲ್ಲಿ ಕೊಡೋದೇ ಎರಡು ಕಂತು ಮಾತ್ರನೇ. ಸೊ ಹಾಗಾಗಿ ಬಹುಶಃ ಮುಂದಿನ ತಿಂಗಳು ಎರಡು ಕೊಡ್ಬೋದು, ಅದ್ರ ಮುಂದಿನ ತಿಂಗಳು ಒಂದು ಕೊಡ್ಬೋದು ಅಂತ ಅನಿಸುತ್ತೆ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಆಗಿತ್ತು. ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ರು, ಯಾವಾಗ ಬರುತ್ತೆ ಗೃಹಲಕ್ಷ್ಮಿ ಯೋಜನೆ ಹಣ, ಹದಿನೇಳನೇ ಕಂತಿನ ಹಣ ಬಂದಿಲ್ಲ ಇರೋರು ಅವರು ಕೂಡ ಕಮೆಂಟ್ ಮಾಡ್ತಾ ಇದ್ರು ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ರಿಸೀವ್ ಮಾಡ್ಕೊಂಡಿರೋಂಥವ್ರು ಹದಿನೆಂಟನೇ ಕಂತಿನ ಹಣ ಹಬ್ಬಕ್ಕೆ ಬರುತ್ತೆ ಅಂತ ತಿಳಿಸಿದ್ರಲ್ಲ, ಯಾವ ದಿನಾಂಕಕ್ಕೆ ಬರುತ್ತೆ ಅಂತ ತುಂಬಾ ಕೇಳ್ತಾ ಇದ್ರು. ಫೈನಲಿ ಈ ತಿಂಗಳಲ್ಲಿ ಬರೋದಿಲ್ಲ, ಹದಿನೆಂಟನೇ ಕಂತಿನ ಹಣ ಆಗಲಿ ಹತ್ತೊಂಬತ್ತನೇ ಕಂತಿನ ಹಣ ಆಗಲಿ ಈ ತಿಂಗಳಲ್ಲಿ ಬರೋಲ್ಲ, ಮುಂದಿನ ತಿಂಗಳಲ್ಲಿ ಬರುತ್ತೆ. ಖಂಡಿತವಾಗ್ಲೂ ಮುಂದಿನ ತಿಂಗಳಲ್ಲಿ ಎರಡು ಕಂತನ್ನ ಬಿಡುಗಡೆ ಮಾಡಲಿಲ್ಲ ಅಂದರೂ ಒಂದು ಕಂತನಾದರೂ ಮುಂದಿನ ತಿಂಗಳಲ್ಲಿ ಬಿಡುಗಡೆ ಮಾಡೇ ಮಾಡ್ತಾರೆ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಆಯಿತು. ಹಾಗೆ ತುಂಬ ಜನ ಅನ್ನಭಾಗ್ಯ ಯೋಜನಾ ಡಿಸೆಂಬರ್ ತಿಂಗಳ ಹಣ ಬಿಡುಗಡೆ ಆಗಿದೆ ಅಂತೆಲ್ಲ ಇನ್ನೂ ಕೂಡ ನಮಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಹೌದು, ಡಿಸೆಂಬರ್ದು ಕೂಡ ಬಿಡುಗಡೆ ಆಗಿದೆ. ಇನ್ನೂ ಎಷ್ಟೋ ಜನರಿಗೆ ನವೆಂಬರ್ದು ಕೂಡ ಬರಬೇಕು. ನವೆಂಬರ್ ಹಾಗೆ ಡಿಸೆಂಬರ್ ಎರಡೂ ತಿಂಗಳ ಹಣನೂ ಕೂಡ ಬರ್ತಾ ಇದೆ. ಎಲ್ಲರೂ ಕೂಡ ವೆಯ್ಟ್ ಮಾಡಿ. ಅನ್ನಭಾಗ್ಯ ಯೋಜನಾ ಹಣ ಪ್ರೋಸೆಸ್ ಅಂತೂ ತುಂಬಾ ಸ್ಲೋ ಇದೆ. ಸೊ ಹಾಗಾಗಿ ತುಂಬ ಲೇಟ್ ಆಗ್ತಾ ಇದೆ ಬರುವಂಥದ್ದು. ಸೊ ವೆಯ್ಟ್ ಮಾಡಿದರೆ ಖಂಡಿತವಾಗ್ಲೂ ಎಲ್ಲರಿಗೂ ಕೂಡ ಬರುತ್ತೆ ಅನ್ನಭಾಗ್ಯ ಯೋಜನಾ ಹಣ. ಇನ್ನು ಒಂದು ತಿಂಗಳು ಮಾತ್ರನೇ ಕೊಡಬೇಕು. ಇವಾಗ ಆಲ್ರೆಡಿ ಡಿಸೆಂಬರ್ದು ಬಿಡುಗಡೆ ಮಾಡಾಗಿದೆ, ಇನ್ನು ಜನವರಿದಷ್ಟೇ ಬರಬೇಕು. ಫೆಬ್ರವರಿಯಿಂದ ಅಕ್ಕಿನೇ ಕೊಡ್ತಾ ಇದ್ದಾರಲ್ವಾ.
ಸೊ ಹಾಗಾಗಿ ಇನ್ನೊಂದು ತಿಂಗಳದ್ದು ಕೂಡ ಆಲ್ಮೋಸ್ಟ್ ಈ ತಿಂಗಳಲ್ಲಿ ಬಿಡುಗಡೆ ಆಗಲ್ಲ, ಮುಂದಿನ ತಿಂಗಳಲ್ಲಿ ಬಹುಶಃ ಬಿಡುಗಡೆ ಆಗುತ್ತೆ ಅನಿಸುತ್ತೆ. ಬಿಡುಗಡೆ ಆದರೆ ಖಂಡಿತವಾಗ್ಲೂ ನಾನು ಇಮಿಡಿಯೇಟಾಗಿ ತಿಳಿಸ್ಕೊಡ್ತೀನಿ. ಇದಿಷ್ಟು ಅನ್ನಭಾಗ್ಯ ಯೋಜನೆ ಹಾಗೆ ಗೃಹಲಕ್ಷ್ಮಿ ಯೋಜನೆ ಹಣಕ್ಕೆ ಸಂಬಂಧಪಟ್ಟ ವಿಷಯ ಆಯಿತು. I hope ಈ ಒಂದು ವಿಡಿಯೋದಲ್ಲಿ ಎಲ್ಲ ಇನ್ಫಾರ್ಮೇಷನ್ ಕೂಡ ಸಿಕ್ಕಿದೆ ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ತಪ್ಪದೇ ಲೈಕ್ ಮಾಡಿ. ಯಾರೆಲ್ಲ ವಿಡಿಯೋನ ನೋಡಿದ್ದೀರಾ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.